Hi friends, welcome to Raj Recipes. ಇವತ್ತು ನಮ್ಮ ಕಿಚನಲ್ಲಿರೋ ಹೆಲ್ದಿ ರೆಸಿಪಿ ಏನಪ್ಪ ಅಂತಂದರೆ ಪನ್ನೀರ್ ಚಪಾತಿ ಜೊತೆಗೆ ಬೀಟ್ರೂಟ್ ಫ್ರೈ. ಬೀಟ್ರೂಟಲ್ಲಿ ತುಂಬ ನಮಗೆ ಐರನ್ ಕಂಟೆಂಟ್ ಇರುತ್ತೆ ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ. ಇದು ನಮ್ಮ ಹೆಲ್ದಿಗೆ ತುಂಬ ಒಳ್ಳೆಯದು ಮತ್ತು ಪನ್ನೀರಲ್ಲಿ ಒಳ್ಳೆ ಪ್ರೋಟೀನ್ಸ್ ಇರುತ್ತೆ. ಬನ್ನಿ ಈಗ ನಾವು ಬೀಟ್ರೂಟ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಬೀಟ್ರೂಟ್ ಮಾಡಲಿಕ್ಕೆ ನಾನು ಎರಡು ಬೀಟ್ರೂಟ್ನ ದೊಡ್ಡದಾಗಿ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು, ನಾನು ಹಸಿ ಶುಂಠಿನ ತುರಿದಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ಎರಡು ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ಈಗ ಸ್ವಲ್ಪ ಜೀರಿಗೆ, ಆಮೇಲೆ ನಾನೀಗ ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಮತ್ತು ನಾನು ತುರಿದಿಟ್ಟು ತುರಿದಿಟ್ಟಿರ್ತಿರೋ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ಅಲ್ಲ, ನಾವು ಅಲ್ಲ ಅಂತ ಕರಿತೀವಿ, ಕೆಲವರು ಹಸಿ ಶುಂಠಿ ಅಂತ ಕರೀತಾರೆ. ಅದನ್ನು ನಾನು ತುರಿದ್ಬಿಟ್ಟಿದ್ದೀನಿ, ಹಾಕಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಇದು ಸ್ವಲ್ಪ ಫ್ರೈ ಆದಮೇಲೆ ಬೀಟ್ರೂಟ್ ಹಾಕೋತಾ ಇದ್ದೀನಿ. ಇದು ಬೀಟ್ರೂಟು ನಾವು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಇದರಲ್ಲೇ ಹುರ್ಕೋಬೇಕು. ಇದನ್ನು ಸ್ವಲ್ಪ ಕೆಳಗೆ ಮೇಲೆ ಮಾಡಿಕೊಂಡು ಇದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಈಗ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಇದು ತಿನ್ನೋಕ್ಕಾಗಲ್ಲ, ಬೀಟ್ರೂಟು ಸ್ಮೆಲ್ ಬರುತ್ತೆ, ಸ್ವಲ್ಪ ಹಸಿ ಸ್ಮೆಲ್ ಬಂದರೆ. ಈಗ ಇದು ಹುರ್ಕೊಂಡಿದ್ದೀನಿ. ಇದಕ್ಕೆ ನಾನು ಈಗ ಸ್ವಲ್ಪ ಧನಿಯಾ ಪೌಡರು, ಒಂದು ಸ್ವಲ್ಪ ಅರಿಶಿಣ, ಆಗಲೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮೇಲೆ ಒಂದು ಸ್ವಲ್ಪ ಖಾರ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ಒಂದು ಚಿಕ್ಕ ಟೀ ಗ್ಲಾಸಷ್ಟು ನೀರು ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇಡೋಣ.
ಇದಾಗಿದೆ. ಈಗ ನಾವು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಬೀಟ್ರೂಟ್ ರೆಡಿಯಾಗಿದೆ. ಈಗ ಪನ್ನೀರ್ ಚಪಾತಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ನಾನು ಇಲ್ಲಿ ನೆನೆಸಿಟ್ಟಿರೋ ಗೋಧಿ ಹಿಟ್ಟಿನ ಉಂಡೆ ತೊಗೊಂಡಿದ್ದೀನಿ. ಇದನ್ನು ಈಗ ನಾರ್ಮಲ್ ಚಪಾತಿ ಥರನೇ ಉಜ್ಕೊಳ್ಳೋಣ. ನೋಡಿ, ಈಗ ರೌಂಡಾಗಿ ಉಜ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ತುರಿದಿಟ್ಕೊಂಡಿರೋ ಪನ್ನೀರ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪೌಡರ್. ಈಗ ಇದನ್ನು ನೀವು ಈ ಥರ ಕಟ್ ಮಾಡ್ಕೊಳ್ಳಿ. ಒಂದು ಸೈಡು ಕಟ್ ಮಾಡಿಕೊಂಡು ಇದನ್ನು ಅರ್ಧದಷ್ಟು ಫೋಲ್ಡ್ ಮಾಡಿ, ಹೀಗೆ ಫೋಲ್ಡ್ ಮಾಡ್ತಾ ಹೋಗಿ. ನೋಡಿ, ಈ ಚಪಾತಿನ ಮತ್ತೆ ನಾನು ರೌಂಡಾಗಿ ನಿಮಗೆ ನಾರ್ಮಲ್ ಚಪಾತಿ ಥರನೇ ಚೆನ್ನಾಗಿ ಉಜ್ಕೋಬೋದು, ಏನೂ ತೊಂದರೆ ಇಲ್ಲ. ಈಗ ರೌಂಡಾಗಿ ನೀವು ಇದನ್ನು ಮಾಡ್ಕೊಳ್ಳಿ. ಈಗ ಹಂಚು ಕಾದಿದೆ. ಕಾದಿರೋ ಹಂಚಿಗೆ ಹಾಕಬೇಕು, ಭಾಳ ಕಾದಿರ್ಬೇಕು ಹಂಚು. ಎರಡು ಕಡೆ ಸ್ವಲ್ಪ ಎಣ್ಣೆ ಹಾಕಿ ಈ ಚಪಾತಿನ ಬೇಯಿಸ್ಕೋಬೇಕು. ನೋಡಿ, ಎರಡು ಕಡೆ ಈ ಥರ ಚೆನ್ನಾಗಿ ನಾವು ಚಪಾತಿನ ಬೇಯಿಸ್ಕೋಬೇಕು. ಈಗ ಇದಾಗಿದೆ. ಇದನ್ನು ಈಗ ಪ್ಲೇಟಿಗೆ ತೊಗೊಳ್ಳೋಣ. ಈಗ ಹೆಲ್ದಿ ಟಿಫನ್ ರೆಡಿಯಾಗಿದೆ. ಇದನ್ನು ಈಗ ಟೇಸ್ಟ್ ಮಾಡಿ ನೋಡೋಣ. ಆರ್ಯ, ಚೆನ್ನಾಗಿದೆನಾ? ಏನಿಷ್ಟ ಆಯಿತು ನಿನಗೆ? ಚಪಾತಿನಾ ಬೀಟ್ರೂಟಾ? ಚಪಾತಿ. ಇವತ್ತು ನನ್ನ ಮಗನಿಗೆ ಫಸ್ಟ್ ಡೇ ಸ್ಕೂಲು, ರೆಡಿಯಾಗಿದ್ದಾನೆ. ಈಗ ನನ್ನ ಸ್ಟೈಲ್ ಚಪಾತಿ ಮತ್ತು ಬೀಟ್ರೂಟ್ ಫ್ರೈ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. Thank you.